ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ ಹಿಂಗೆ. Hi guys, welcome back welcome back to Tanu Mithu YouTube channel. ನಾನು ಇಷ್ಟೊತ್ತಲ್ಲಿ ಏನಕ್ಕೆ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೋಡಿ ಎಷ್ಟು ಮಳೆ ಬರ್ತಿದೆ. ಬೆಳಗ್ಗೆ ಸ್ಟಾರ್ಟ್ ಆಗಿರೋದು, ನಿನ್ನೆ ನೈಟಿಂದನೇ ಸ್ಟಾರ್ಟ್ ಆಗಿದೆ ಆ್ಯಕ್ಚುಲಿ. ಅದಕ್ಕೋಸ್ಕರ ಆವಾಗಲಿಂದ ಏನಾದರೂ ಸ್ವಲ್ಪ ಬೋಂಡ ಆ ಥರ ತಿನ್ನಬೇಕು ಅನಿಸ್ತಿತ್ತು. ಬೋಂಡ ಬಜ್ಜಿ ಎಲ್ಲ ತಿಂದಾಯಿತು. ಮತ್ತು ಇವಾಗ ಸ್ಪೈಸಿಯಾಗಿ ಮಸಾಲ ರೊಟ್ಟಿ ಮಾಡ್ಕೊಂಡು ತಿನ್ನೋಣ ಅಂತ ಅಂದ್ಕೊಂಡಿದ್ವಲ್ಲ, ಹಾಗಾಗಿ ಅದೊಂದು ರೆಸಿಪಿ ತುಂಬ ಈಸಿಯಾಗಿರುತ್ತೆ, ಟೇಸ್ಟಿಯಾಗಿ. ಅದು ಒಂದು ಹಾಕೋಣ ಅಂತ ಹೇಳಿ ಬಂದೆ. ಬೆಳಗ್ಗೆಯಿಂದನೂ ಸಖತ್ತು ಮಳೆ ಬರ್ತಿದೆ, ಒಂದು ಸೆಕೆಂಡ್ ಕೂಡ ನಿಲ್ತಾ ಇಲ್ಲ. ಸಖತ್ ಚಳಿನೂ ಆಗ್ತಾಯಿತ್ತು. ಹಾಗಾಗಿ ಸ್ವಲ್ಪ ಏನಾದರೂ ತಿನ್ನೋಣ, ನಮ್ಮ ಮನೆಯವ್ರಿಗೂ ಏನೋ ಬೇಕು ಅಂತಿದ್ವಿ. ಜಸ್ಟ್ ಈಗಿನ ಮಾರ್ಕೆಟ್ಗೆ ಹೋಗಿ ಎಲ್ಲ ತೊಗೊಂಡು ಬಂದ್ವಿ ಐಟಮು. ಎಲ್ಲ ರೆಡಿ ಮಾಡ್ಕೊಂಡಾಗಿದೆ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ತುಂಬ ಈಸಿ. ನಿಮಗೂ ಏನಾದರೂ ಈ ಟೈಮಲ್ಲಿ ತಿನ್ನಬೇಕು ಅಂತ ಅನಿಸೇ ಅನಿಸುತ್ತೆ ಅಲ್ವಾ, ಏನಾದರೂ ಸ್ಪೈಸಿಯಾಗಿ ಚುರ್ಮುರಿ ಬೋಂಡ ಆ ಥರ ಎಲ್ಲ. ಅದ್ರ ಬದಲು ಇದನ್ನು ತಿಂದರೆ ಇನ್ನೂ ಸಖತ್ತಾಗಿರುತ್ತೆ. ಅದು ಹೇಗೆ ಮಾಡೋದನ್ನು ನಾನು ಈಸಿಯಾಗಿ ಹೇಳ್ಕೊಡ್ತೀನಿ, ನೀವು ಬನ್ನಿ, ಓಕೆನಾ? ಅಲ್ಲಿ ಒಂದು ಲೋಟ ನೀರು ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಅಕ್ಕಿ ಹಿಟ್ಟು ಹಾಕ್ಕೊಳ್ಬೇಕು. ಗಂಟೆ ಹಾಕ್ದಂಗೆ ನೀಟಾಗಿ ಕಲಿಸ್ಕೊಳ್ಬೇಕು. ಸೇಮ್ ಅಕ್ಕಿ ರೊಟ್ಟಿ ಮಾಡ್ತೀರಲ್ಲ ಅದೇ ಟೈಪಲ್ಲಿ ಬರುತ್ತೆ. ಇರೋದು ಕ್ಯಾರೆಟ್ ತುರಿ ಇದು. ಅದ್ರ ಜೊತೆಗೆ ಮೂರು ಈರುಳ್ಳಿ, ಒಂದು ಐದು ಮೆಣಸಿನ್ಕಾಯಿ, ಇದು ಕರ್ಬೇವಿನ ಸೊಪ್ಪು ಸಣ್ಣದಾಗಿ ಹೆಚ್ಕೊಂಡಿರೋದು, ಇದು ಸಬ್ಬಸಿಗೆ ಸೊಪ್ಪು, ಇದು ಕೊತ್ತಂಬರಿ ಸೊಪ್ಪು. ಇಷ್ಟು ರೆಡಿ ಮಾಡ್ಕೊಂಡಿದ್ದೀವಿ ಅದಕ್ಕೆ ಹಾಕ್ಕೊಳ್ಳೋದಕ್ಕೆ. ಇದು ಸಾಫ್ಟಾಗಿ ಗಂಟಿಲ್ದಂಗೆ ಚೆನ್ನಾಗಿ ಈ ಥರ ಮಾಡ್ಕೊಳ್ಬೇಕು. ಇವಾಗ ಹೆಚ್ಚಿಟ್ಕೊಂಡಿದ್ದೀವಲ್ಲ ಇಲ್ಲಿ ಈರುಳ್ಳಿ ಮತ್ತು ಕೊತ್ತಂಬರಿ, ಕ ಕರ್ಬೇವು, ಇದು ಸಬ್ಬಸಿಗೆ ಸೊಪ್ಪು ಮತ್ತು ಮೆಣಸಿನ್ಕಾಯಿ, ಇದು ಕ್ಯಾರೆಟ್ ತುರಿ, ಇಷ್ಟನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಜೊತೆಗೆ ಜೀರಿಗೆನೂ. ಕ್ಯಾರೆಟ್ ತುರಿ ತುರ್ಕೊಂಡಿದ್ವಲ್ಲ ಒಂದು, ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು. ನೆಕ್ಸ್ಟ್ ಈರುಳ್ಳಿ, ಎರಡು ಈರುಳ್ಳಿ ಕಟ್ ಮಾಡ್ಕೊಂಡಿರೋದು, ಸಣ್ಣದಾಗಿ ಕಟ್ ಮಾಡ್ಕೋಬೇಕು ಇದಕ್ಕೆ. ಇದಕ್ಕೆ ಹಳ್ಳಿ ಕಡೆ ಎಲ್ಲ ಪಾಣಿ ರೊಟ್ಟಿ ಕರೀತಾರೆ, ಇವಾಗ ಇಲ್ಲಿ ಮಸಾಲ ರೊಟ್ಟಿ. ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು. ಕೊತ್ತಂಬರಿ, ಕರಿಬೇವು ಮತ್ತು ಸಬ್ಬಸಿಗೆ ಸೊಪ್ಪು ಇಷ್ಟನ್ನು ತೊಳ್ಕೊಂಡು ಇದಕ್ಕೆ ಹಾಕ್ಕೊಳ್ತಾ ಇದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತಿನ್ನೋಕ್ಕೆ ತುಂಬಾ ರೆಡಿ ಆಗಿದ್ದೀವಿ. ನಾನಂತೂ ತುಂಬಾ ಸ್ಪೈಸಿಯಾಗಿ ಕಾಣ್ತಿದೆ ಆ್ಯಕ್ಚುಲಿ, ಮೆಣಸಿನ್ಕಾಯಿ ಕ್ಯಾರೆಟು ಎಲ್ಲ ಹಾಕಿರೋದ್ರಿಂದ. ಇನ್ನೇನು ಇನ್ನೊಂದು ಅರ್ಧ ಗಂಟೆ ಆಗೋಗ್ಬಿಡುತ್ತೆ. ನಾನು ಕ್ಯಾಂಡಿಡೇಟು ಕಾಯ್ತೈತೆ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಬೇಕು. ಮೊದಲೇ ಸ್ವಲ್ಪ ಹಾಕ್ಕೊಂಡಿದ್ವಿ, ಇವಾಗ ಸ್ವಲ್ಪ ಹಾಕ್ಕೊಂಡೆ. ಇದ್ರ ಜೊತೆಗೆ ಜೀರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು.
ಎಣ್ಣೆ ತಗೊಂಬೋಗಿ, ಎಣ್ಣೆ ಒಂದು ಬಟ್ಲಲ್ಲಿ ಹಾಕೊಳ್ರಿ.
ಇದು ಸಬ್ಬಸಿಗೆ ಸೊಪ್ಪು, ಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಹಾಕಿರೋದ್ರಿಂದ ಸಖತ್ತಾಗಿ ಫ್ಲೇವರ್ ಬರ್ತಾ ಇದೆ. ಇದ್ರ ಜೊತೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚಪಾತಿ ಹಿಟ್ಟಿಗೆ ಹಾಕೊಂಡು ಕಲ್ಸ್ಕೊತೀವಲ್ಲ, ಅದೇ ಥರ ಸ್ವಲ್ಪ ಹಾಕೊಂಡು ಕಲ್ಸ್ಕೊಳ್ಬೇಕು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಮೊನ್ನೆ ಒಂದ್ಸರಿ ನಮ್ಮಮ್ಮ ಮಾಡಿದ್ರು, ಸಖತ್ತಾಗಿತ್ತು. ಅದಕ್ಕೆ ನಾನು ಇವಾಗ ಮಾಡ್ತಾಯಿದ್ದೀನಿ. ಒಂದು ವೀಕಿಂದ ಮಳೆ ಇಟ್ಕೊಂಡಿದ್ರಿಂದ ಇದನ್ನು ಎರಡು ದಿವ್ಸಕ್ಕೊಂದ್ಸರಿ ಮಾಡ್ಕೊಂಡು ತಿನ್ನಂಗೆ ಆಗ್ತಾಯಿದೆ. ಸಖತ್ತಾಗಿರುತ್ತಲ್ಲ, ನೀವು ಒಂದ್ಸರಿ ಮಾಡ್ಕೊಂಡು ತಿನ್ನಿ ಮನೇಲಿ, ನಿಜ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ವಡೆಗೆ ಮಿಕ್ಸ್ ಮಾಡ್ಕೋತಾರಲ್ಲ ಆ ಥರ ಮಿಕ್ಸ್ ಆಗ್ತಿದೆ ಅಲ್ಲ ಇದು. ಸಬ್ಬಸಿಗೆ ಸೊಪ್ಪಿನ ಫ್ಲೇವರೇ ಜಾಸ್ತಿ ಬರ್ತಿದೆ. ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ. ಇದು ಹೆಂಗೆ ಕಾಣಿಸ್ತಾ ಇದೆ ಅಂದರೆ ಪಾನಿಪುರಿಗೆ ಆಲೂಗೆಡ್ಡೆದು ಮಿಕ್ಸ್ ಮಾಡಿ ಕೊಡ್ತಾರಲ್ಲ ಆ ಥರನೇ ಸೇಮ್ ಕಾಣಿಸ್ತಿದೆ ಅಲ್ಲ. ಈಗೆಲ್ಲ ರೆಡಿ ಆಯಿತು. ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದಕ್ಕೆ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟು ಚಪಾತಿ ರೊಟ್ಟಿ ಎಲ್ಲ ಮಾಮೂಲಿ ಯಾವ ಥರ ತಟ್ತೀವಿ ಆ ಥರ ತಟ್ಟೋದು. ಆಯಿತು ಗಾಯ್ಸ್, ಎಲ್ಲ ರೆಡಿ ಮಾಡಿಕೊಂಡು ಕೈಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ನೋಡಿ ಈ ಥರ ಸಣ್ಣ ಸಣ್ಣದಾಗಿ ಉಂಡೆ ಮಾಡ್ಕೊಳ್ಬೇಕು, ಯಾಕೆಂದರೆ ಅದು ತಟ್ಟಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಉಂಡೆ ಮಾಡಿಕೊಂಡು ನೋಡಿ ಈ ಥರ ಇಟ್ಕೊಳ್ಬೇಕು.
ಕವರ್ ಬೇಕು ನನಗೆ. ಅದಲ್ಲ, ಅದಲ್ಲ, ಒಬ್ಬಟ್ಟಿಂದೇ ಕವರು.
ವಡೆ ಟೈಪಲ್ಲಿ ವಡೆಗೆ ಎಣ್ಣೆಗೆ ಹೇಗೆ ಬಿಡ್ತೀವಿ ಆ ಥರ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿ ತಟ್ಬೋದು ಅಂತ ಹೇಳಿ.
ಅದ
ಈಗ ಸ್ಟವ್ ಆನ್ ಮಾಡಿಕೊಂಡು ಇಲ್ಲಿ ಕಾವಲಿ ಇಡ್ತಾ ಇದ್ದೀನಿ. ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ. ಹೆಂಗಿದೆಯೋ ಏನೋ ಗೊತ್ತಿಲ್ಲ ಟೇಸ್ಟು, ತಿನ್ಬಿಟ್ಟು ಹೇಳಬೇಕು. ಇವಾಗ ಒಂದು ಕಡೆ ಬೆಂದು ಚಿಕ್ಕ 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 ಎಷ್ಟು
ನೋಡಿ ಫ್ರೆಂಡ್ಸ್,
ಎಷ್ಟು ಚೆನ್ನಾಗಿ ನೋಡಿ ಮಸಾಲ ರೊಟ್ಟಿ ಎಷ್ಟು ಚೆನ್ನಾಗಿ ಬೆಂದಿದೆ.
ಮತ್ತೆ ಹಿಂಡಿ ಹಾಕ್ಬೇಕಲ್ಲ.
ಇವಾಗ ತಿನ್ಬೇಕಷ್ಟೇ, ಸಖತ್ತಾಗಿ ಅನಿಸ್ತಿದೆ. ಅದು ಫ್ಲೇವರು ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ, ಕರಿಬೇವು ಎಲ್ಲ ಬೆಂದಿರೋ ಫ್ಲೇವರ್ ಬರ್ತಾ ಇದೆಯಲ್ಲ, ಸಖತ್ತಾಗಿದೆ. ಕೊತ್ತಂಬರಿ, ಕರಿಬೇವು ಎಲ್ಲ ಬೆಂದಿರೋ ಫ್ಲೇವರ್ ಬರ್ತಾ ಇದೆಯಲ್ಲ, ಸಖತ್ತಾಗಿದೆ. ಇವಾಗ ತಿಂದ್ಬಿಟ್ಟು ಟೇಸ್ಟ್ ನೋಡ್ತೀವಿ. ಇದಕ್ಕೆ ಕೆಂಪು ಚಟ್ನಿ ಅಂದರೆ ಟೊಮೊಟೊ ಸಾಸ್ ಥರ ಇರುತ್ತಲ್ಲ, ಟೊಮೊಟೊ ಸಾಸು ನೆಂಚ್ಕೊಂಡ್ರೆ ಇನ್ನೂ ಸಖತ್ತಾಗಿರುತ್ತೆ. ಬೆಂದಿದೆ ಇವಾಗ ಚೆನ್ನಾಗಿ ರೋಸ್ಟ್ ಆಗಿದೆ. ಈಗ ನೆಕ್ಸ್ಟು ಇದು ಚೆನ್ನಾಗಿ ಬೆಂದಿದೆ. ಈಗ ನೆಕ್ಸ್ಟ್ ಇದೆಲ್ಲ ಆಗಿದೆ, ತೆಗ್ದು ಟೇಸ್ಟ್ ನೋಡೋದಷ್ಟೇ. ಬನ್ನಿ ಟೇಸ್ಟ್ ನೋಡೋಣ. ಮಸಾಲ ರೊಟ್ಟಿ ಮತ್ತು ಹೇಳಿದ್ನಲ್ಲ, ಮಸಾಲ ರೊಟ್ಟಿ ತುಂಬ ಈಸಿ ರೆಸಿಪಿ. ಹಾಗೆ ಇದಕ್ಕೆ ಸಾಸ್ ಮಾಡ್ಕೊಂಡಿದ್ದೀನಿ, ಟೊಮೊಟೊ ಸಾಸು. ಇವಾಗ ಟೇಸ್ಟ್ ನೋಡಬೇಕು ಹೇಗಿದೆ ಏನು ಅಂತ. ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಿದೆ. ಅದು ಹೇಳಿದ್ನಲ್ಲ ಫ್ಲೇವರ್ ಸಖತ್ತಾಗಿದೆ. ಹೇಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ.
ಹಂಗೇನು ತಿಂದರೂ ಚೆನ್ನಾಗಿರುತ್ತೆ. ನಾನು ಇದನ್ನು ಮಾಡಿಕೊಂಡೆ. ನೋಡೋಕ್ಕೆ ಕಲರ್ಫುಲ್ಲಾಗಿ ಸಖತ್ ಸಖತ್ತಾಗಿದೆ ನಿಜವಾಗ್ಲೂ, ಸೀರಿಯಸ್ಲಿ. ಹಂಗೆ ತಿಂದ್ರೂ ಅಷ್ಟೇ, ಬೆಳಗ್ಗೆ ತಿಂಡಿಗೂ ಸಖತ್ತಾಗಿದೆ. ಇದು ಈ ಥರ ಮಳೆ ಬರೋ ಟೈಮಲ್ಲೂ ಅಷ್ಟೇ ಮಾಡ್ಕೊಂಡು ತಿನ್ನಬೇಕು ಅಂದರೆ ಮಾಡ್ಕೊಂಡು ತಿನ್ಬೋದು. ಇದರಲ್ಲಿ ಅದೇ ಕರ್ಬೇವಿನ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಆ ಫ್ಲೇವರ್ ಎಲ್ಲ ಇದೆಯಲ್ಲ, ಸಖತ್ತಾಗಿ ಬರ್ತಿದೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ, ನೋಡೋಕ್ಕೂ ಚೆನ್ನಾಗಿದೆ. ಅಕ್ಕಿ ರೊಟ್ಟಿದು ಮಸಾಲದು ಸಖತ್ತಾಗಿದೆ. ನೀವು ಒಂದ್ಸರಿ ನಿಜವಾಗ್ಲೂ ಸೀರಿಯಸ್ಲಿ ಸಖತ್ತಾಗಿದೆ. ನೀವೊಂದ್ಸರಿ ಟೇಸ್ಟ್ ನೋಡಿ ಮಾಡಿಕೊಂಡು. ತುಂಬ ಈಸಿ ರೆಸಿಪಿ ಅಲ್ವಾ? ಜೀರಿಗೆ ಎಲ್ಲ ಹಂಗೆ ರೋಸ್ಟ್ ಆಗಿರೋದು ಸಿಗ್ತಾ ಇದೆಯಾ ಬಾಯಿಗೆ? ಸಖತ್ತಾಗಿದೆ. ನೀವು ಒಂದ್ಸರಿ ಮಾಡಿ ಮನೇಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ. Tanu mithu ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಓಕೆ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಒಳ್ಳೆ ರೆಸಿಪಿ ಜೊತೆ. ಓಕೆ, ಬಾಯ್. Tanu mithu ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.